4K ವಿಡಿಯೋ ಎಡಿಟಿಂಗ್ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚಾಗಿ 4K ವಿಡಿಯೋ ಎಡಿಟಿಂಗ್ ಮಾಡಲಿಕ್ಕೆ ಬೇಕಾಗಿರುವಂಥ ಐಡಲ್ PCಯ ಕಾನ್ಫಿಗರೇಷನ್ ಏನಿರಬೇಕು, ಅದರಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಬೇಕಾಗಿರುವಂಥ ಮದರ್ ಬೋರ್ಡ್ ಇರಬೇಕು. ಆ ಮದರ್ ಬೋರ್ಡ್ ಒಳಗಡೆ CPU, GPU ಚೆನ್ನಾಗಿ ಗುಡ್ ಕಂಡೀಷನ್ ಇರಬೇಕು. ಅದ್ರ ಜೊತೆಗೆ ಒಂದು ಸ್ಪೀಡ್ ರ್ಯಾಮ್ ಇರಬೇಕು, ಒಂದು NVM ಕೂಡ ಬೇಕಾಗುತ್ತೆ. ಅದರಲ್ಲಿ ಮತ್ತೆ ಒಂದು ಲಿಕ್ವಿಡ್ ಕೂಲರ್ ಕೂಡ ಬೇಕು. ಪ್ರಾಸೆಸರ್ ಬಗ್ಗೆ ನೋಡೋದಾದರೆ i7, i9 12 ಜನ್ರೇಷನ್ಗಿಂತ ಅಬೋ ಇರುವಂತಹ ಅಥವಾ AMD Ryzen 9 ಅದರ ಅಬೋ ಇರುವಂತಹ ಒಂದು ಪ್ರಾಸೆಸರ್ ಬೇಕಾಗುತ್ತೆ. ಇಲ್ಲಿ ಮಿನಿಮಮ್ 32 GB RAM, optimal ಆಗಿ 64 ಅದರ ಅಬೋ ಇರುವಂತಹ ಒಂದು ರ್ಯಾಮನ್ನು ಯೂಸ್ ಮಾಡ್ಬೋದು. ಗ್ರಾಫಿಕ್ ಕಾರ್ಡ್ ಬಂದುಬಿಟ್ಟು NVIDIA ಆದರೆ 3060 ಅಥವಾ AMD ಆದರೆ 6800 ಅದರ ಅಬೋ ಇರುವಂತಹ ಒಂದು ಗ್ರಾಫಿಕ್ ಕಾರ್ಡ್ನ 4K editing ಮಾಡಲಿಕ್ಕೆ ಯೂಸ್ ಮಾಡಬೇಕು. ಮತ್ತು ಒಂದು TB NVMe SSD ಬಂದುಬಿಟ್ಟು OSಗೋಸ್ಕರ, 4 TB ಬಂದುಬಿಟ್ಟು ರಾ ಫೋಟೋಸ್ಗೆ ಮತ್ತು ಡಾಟಾಗೋಸ್ಕರ 4 TB hard disk ಅನ್ನೋದು ಬೇಕಾಗುತ್ತೆ. ಮತ್ತು ಒಂದು ಗುಡ್ ಪವರ್ ಸಪ್ಲೈ ಕೂಡ ಬೇಕು. ಸೊ ಈಗ ನಾನು 4Kಯಲ್ಲಿ ಎಡಿಟಿಂಗ್ ಮಾಡಬೇಕು. ನಾನು ಪ್ರೀಸೆಟ್ನ ಓಪನ್ ಮಾಡ್ಕೊತೀನಿ. 4K resolution ಇರುವಂಥ ಪ್ರೀಸೆಟ್ಸ್ ಇಲ್ಲಿದೆ. 4Kಯಲ್ಲಿ ನನ್ನ ಕ್ಲಿಪ್ಸ್ ಬಂದುಬಿಟ್ಟು 25 ಫ್ರೇಮಲ್ಲಿದೆ. ನಾನು 25ಯಲ್ಲಿ ಎಡಿಟ್ ಮಾಡಬೇಕು, ಅಥವಾ ನನಗೆ 60ಯಲ್ಲಿ ಮಾಡಬೇಕು, ಅಥವಾ 50 ಫ್ರೇಮ್ ಇದೆ, ಆ 50ಯಲ್ಲಿ ಮಾಡಬೇಕಾದ್ರೆ, 30ಯಲ್ಲಿ ಮಾಡಬೇಕಾದ್ರೂ, 60ಯಲ್ಲಿ ಮಾಡಬೇಕಾದ್ರೂ ರೆಡಿ ಟು ಯೂಸ್ ಪ್ರೀಸೆಟ್ಸ್ ಅನ್ನೋದೇನಿರುತ್ತೆ ಇಲ್ಲಿ ರೆಡಿಯಾಗಿರುತ್ತೆ. ನನಗೆ 25 ಫ್ರೇಮಲ್ಲಿ ಮಾಡಬೇಕು, 25 ಇಟ್ಕೊತೀನಿ. ಈಗ ನೇಮ್ ಕೊಡ್ತೀನಿ, ಇದಕ್ಕೆ 4K editing ಅಂತ ಒಂದು ನೇಮನ್ನು ಕೊಟ್ಕೊತೀನಿ. ಕೊಟ್ಕೊಂಡು ಓಕೆ ಕ್ಲಿಕ್ ಮಾಡ್ತೀನಿ. ನನಗೆ ಆ ರೆಸೊಲ್ಯೂಷನಲ್ಲಿ ಪ್ರಾಜೆಕ್ಟ್ ಅನ್ನೋದು ಓಪನ್ ಆಯಿತು. ಈಗ ನಾನು ಬಿನ್ನಲ್ಲಿ ಹೋಗ್ತೀನಿ. ನನ್ನ ಕ್ಲಿಪ್ನ ನಾನು ಏನು ಮಾಡ್ಕೊತೀನಿ, ಇಂಪೋರ್ಟ್ ಮಾಡ್ಕೊತೀನಿ. ಪ್ರತಿಯೊಂದು 4K ಕ್ಲಿಪ್ನ ಇಂಪೋರ್ಟ್ ಕೊಡ್ತೀನಿ. ನಾನು ಇದನ್ನ F ಡ್ರೈವಲ್ಲಿ ಇಟ್ಟಿದ್ದೆ, F ಡ್ರೈವಲ್ಲಿ ಓಪನ್ ಮಾಡ್ಕೊತೀನಿ. ಇಲ್ಲಿ ಬಂದುಬಿಟ್ಟು 4K video clips ಇವೆಲ್ಲನೂ ನನ್ನ ಒಂದು 4K wedding clips. ಇಲ್ಲಿ ಆ ಕ್ಲಿಪ್ಸ್ನ ಇಂಪೋರ್ಟ್ ಮಾಡ್ಕೊತೀನಿ. ಈ ರೀತಿ ನಿಮಗೆ ಯಾವುದೇ ಒಂದು ಫಾರ್ಮೆಟಲ್ಲಿರುವಂತಹ, ಯಾವುದೇ ಒಂದು ಕ್ಯಾಮ್ರಾದಲ್ಲಿ ತೆಗೆದಿರುವಂಥ ಕ್ಲಿಪ್ನ ಸಹ ಇಂಪೋರ್ಟ್ ಮಾಡ್ಕೊಳ್ಬೋದು. ಈಗ ಇಂಪೋರ್ಟ್ ಮಾಡ್ಕೊಂಡ ನಂತರ ಒಂದು ಕ್ಲಿಪ್ನ ರೆಸೊಲ್ಯೂಷನ್ನ ತೋರಿಸ್ತೀನಿ. ಅದರ ಪ್ರಾಪರ್ಟೀಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ರೈಟ್ ಕ್ಲಿಕ್ ಮಾಡಿ ಪ್ರಾಪರ್ಟೀಸಲ್ಲಿ ಬರೋದಾದರೆ ಆ ಕ್ಲಿಪ್ನ ಒಂದು ರೆಸೊಲ್ಯೂಷನ್ ನಮಗೆ ಇಲ್ಲಿ ಶೋ ಆಗುತ್ತೆ. ವೀಡಿಯೋದಲ್ಲಿ ಹೋದರೆ ಇದು ಬಂದುಬಿಟ್ಟು 4K clip, ಅದರ ವಿಡ್ತ್ ಹೈಟ್ ನೋಡೋದಾದರೆ ಗೊತ್ತಾಗುತ್ತೆ. ಮತ್ತು ಅದರ ಇಲ್ಲಿ ಫಿಕ್ಸೆಲ್ ರೇಟ್ ಆಗಿರ್ಬೋದು, ಬಿಟ್ ರೇಟ್ ಆಗಿರ್ಬೋದು, ಪ್ರತಿಯೊಂದು ಫ್ರೇಮ್ ರೇಟ್ ಕೂಡ ನೋಡ್ಬೋದು. ಇದು 25 ಫ್ರೇಮ್ಸ್ ಇದೆ. ನಾನು ಪ್ರಾಜೆಕ್ಟ್ ತೊಗೊಂಡಿದ್ದು 25. ಈ ಪ್ರತಿಯೊಂದು ನನಗೇನಾಗುತ್ತೆ ಈ ಪ್ರಾಪರ್ಟೀಸಲ್ಲಿ ಶೋ ಆಗುತ್ತೆ. ಈಗ ನಾನು ನನ್ನ ಕ್ಲಿಪ್ಸ್ನ ಏನು ಮಾಡ್ಕೊತೀನಿ, ಟೈಮ್ಲೈನ್ ಮೇಲೆ ಡ್ರ್ಯಾಗ್ ಮತ್ತು ಡ್ರಾಪ್ ಮಾಡ್ಕೊತೀನಿ. ಎಡಿಟಿಂಗೋಸ್ಕರ ಡ್ರ್ಯಾಗ್ ಮಾಡಿದೆ, ಟೈಮ್ಲೈನ್ ಮೇಲೆ ಡ್ರಾಪ್ ಮಾಡಿಕೊಂಡೆ. ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡಿದ ಮೇಲೆ ನಾನು ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ ಯಾವ ರೀತಿ ಸ್ಮೂತಾಗಿ ಪ್ಲೇ ಆಗುತ್ತೆ, ಯಾವುದೇ ರೀತಿ ಅಂತ ಸ್ಟ್ರಕ್ ಆಗದೆ ಅಂತ ನೋಡ್ಬೋದು ನೀವು.
ನೋಡ್ಬೋದಲ್ವ, ಸ್ಮೂತಾಗಿ ಪ್ಲೇ ಅನ್ನೋದು ಆಗುತ್ತೆ. ಈಗ ನಾನು ಇದಕ್ಕೆ ಎಡಿಟಿಂಗ್ ಮಾಡಬೇಕು, ಟ್ರಾನ್ಸಿಷನ್ನ ಅಪ್ಲೈ ಮಾಡ್ಕೊತೀನಿ. ನಾನು ಆಟೋ ಟ್ರಾನ್ಸಿಷನ್ನ ಅಪ್ಲೈ ಮಾಡ್ಕೊತೀನಿ. ಪ್ರತಿಯೊಂದು ಆಟೋ ಟ್ರಾನ್ಸಿಷನ್ ಅದೇನಾಯಿತು ಈ ಕ್ಲಿಪ್ಗೆ ಬಂದು ಕುತ್ಕೊಂತು. ಟ್ರಾನ್ಸಿಷನ್ ಅಪ್ಲೈ ಆದಮೇಲೂ ಸಹ ಅದೇ ಒಂದು ಸ್ಮೂತಾಗಿ ಏನಾಗಿದೆ ವರ್ಕ್ ಆಗ್ತಾಯಿದೆ. ಈಗ ಸ್ಮಾರ್ಟ್ ಕಟ್ ಪ್ರೋನ ಈ ಹೊಸ ವರ್ಷನಲ್ಲಿ ಪ್ರತಿಯೊಂದು ಕ್ಲಿಪ್ಸು, ಅದು ಸೋನಿಯಲ್ಲಾಗಿರಲಿ, ನಿಮಗೆ ಬೇರೆ ಬೇರೆ ಕ್ಯಾಮ್ರಾದಲ್ಲಾಗಿರಲಿ, ಡ್ರೋನ್ ಕ್ಲಿಪ್ಸ್ ಆಗಿರಲಿ, ಬೇರೆ ಫಾರ್ಮ್ಯಾಟಲ್ಲಿದ್ರೂ ನೀವು ಇಂಪೋರ್ಟ್ ಮಾಡಿಕೊಂಡು ಎಡಿಟಿಂಗನ್ನು ಸ್ಮೂತಾಗಿ ಮಾಡ್ಕೊಳ್ಬೋದು. ಈಗ ನನ್ನ ವರ್ಕ್ ಆಯಿತು. ನಾನೀಗ 4Kಯಲ್ಲೇ ಎಕ್ಸ್ಪೋರ್ಟ್ ಕೊಡಬೇಕು. ಫೈಲಲ್ಲಿ ಹೋಗ್ತೀನಿ, ಎಕ್ಸ್ಪೋರ್ಟ್ ಕ್ಲಿಕ್ ಮಾಡ್ತೀನಿ. ಈಗ ಎಕ್ಸ್ಪೋರ್ಟಲ್ಲಿ ಪ್ರೀಸೆಟ್ಸ್, ರೆಡಿ ಟು ಯೂಸ್ ಪ್ರೀಸೆಟ್ಸ್ಗೂ ಇಲ್ಲೂ ಇರುತ್ತೆ. ಈಗ ಇಲ್ಲಿ ನನಗೆ ರೈಟ್ ಸೈಡ್ ಡೆಡ್ ಎಂಡಲ್ಲಿ 4K clips ಇದೆ. ನನಗೆ 4K ಒಂದು ಫಾರ್ಮೆಟ್ ಇದೆ, 4Kನ ಸೆಲೆಕ್ಟ್ ಮಾಡ್ಕೊತೀನಿ. ಈ 4Kನ ಸೆಲೆಕ್ಟ್ ಮಾಡ್ಕೊಂಡಾಗ ಅದರ ರೆಸೊಲ್ಯೂಷನಲ್ಲೂ ನನಗೆ ಇಲ್ಲಿ ತೋರಿಸುತ್ತೆ. ಅದರ ಫಾರ್ಮ್ಯಾಟ್ ಆಗಿರಲಿ, ಬಿಟ್ ರೇಟ್ ಆಗಿರ್ಬೋದು, ಪ್ರತಿಯೊಂದು ತೋರಿಸುತ್ತೆ. ಇದರಲ್ಲಿ ಏನಾದರೂ ಚೇಂಜ್ ಮಾಡ್ಕೊಳ್ಬೇಕಂದ್ರೆ ಚೇಂಜ್ ಆಪ್ಷನ್ನ ಕ್ಲಿಕ್ ಮಾಡ್ಕೊತೀನಿ. ಈಗ ಇದರ ಬಿಟ್ ರೇಟ್ ಚೇಂಜ್ ಮಾಡಬೇಕು, ಜಾಸ್ತಿ ಮಾಡ್ಕೊಳ್ಳೋಂಗಿದೆ ಜಾಸ್ತಿ ಮಾಡ್ಕೊತೀನಿ. ಅಥವಾ ಇದರ ಒಂದು ಫಾರ್ಮೆಟ್ ಚೇಂಜ್ ಮಾಡಬೇಕು. ಈಗ ನಾನು ಬೇರೆ ಫಾರ್ಮ್ಯಾಟಲ್ಲಿ ನಾನು ಏನು ಮಾಡಬೇಕು, ಎಕ್ಸ್ಪೋರ್ಟ್ ಕೊಡಬೇಕು. ಅದಕ್ಕೆ ತಕ್ಕಂಥ ಬೇರೆ ಬೇರೆ ಫಾರ್ಮೆಟ್ಸ್ ಇರುತ್ತೆ, ನಾನು ಅದನ್ನ ಸೆಲೆಕ್ಟ್ ಮಾಡ್ಕೊತೀನಿ. ಅಥವಾ ಪ್ರೀಸೆಟ್ಸ್ ಏನಾದರೂ ಚೇಂಜ್ ಮಾಡಬೇಕು. ಈಗ ನಾನು ಪ್ರಾಜೆಕ್ಟ್ ಓಪನ್ ಮಾಡಿಕೊಂಡಾಗ 25 ಫ್ರೇಮ್ಸ್ ಮಾಡ್ಕೊಂಡಿದ್ದೆ 4K. ಈಗ ಎಕ್ಸ್ಪೋರ್ಟ್ ಬಂದುಬಿಟ್ಟು ನಾನು 60 ಫ್ರೇಮ್ ಅಥವಾ 50 ಫ್ರೇಮಲ್ಲಿ ನಾನು ಕೊಡಬೇಕು 4Kಯಲ್ಲಿ. ಹಾಗಿದ್ರೂ ಸಹ ಇಲ್ಲಿ ಬೇಕಾಗಿರುವಂಥ ಪ್ರೀಸೆಟ್ಸ್ ಇರುತ್ತೆ, ಪ್ರೀಸೆಟ್ನ ಸೆಲೆಕ್ಟ್ ಮಾಡ್ಕೊತೀನಿ. ಆಗ ನಾನು ಏನು ಮಾಡೋದು, ಎಕ್ಸ್ಪೋರ್ಟ್ ಹಾಕ್ಕೊಳ್ಬೋದು. ಈಗ ನನ್ನ ಕ್ಲಿಪ್ಪು 25 ಫ್ರೇಮ್ಸು ನಾನು ಎಡಿಟ್ ಮಾಡಿದ್ದು ಅದೇ, ನಾನು ಎಕ್ಸ್ಪೋರ್ಟ್ ಮಾಡಬೇಕಾಗಿದ್ದು 25 ಫ್ರೇಮ್ಸಲ್ಲೇ ಮಾಡಬೇಕು 4Kಯಲ್ಲಿ. ಅಂದರೆ ನಾನು ಪ್ರೀಸೆಟ್ಸಲ್ಲಿ ಓಪನ್ ಮಾಡ್ಕೊತೀನಿ. ಇಲ್ಲಿ ನನಗೆ 25 ಫ್ರೇಮ್ 4Kದಿದೆ, ಅದನ್ನ ನಾನು ಪ್ರೀಸೆಟ್ನ ಸೆಲೆಕ್ಟ್ ಮಾಡ್ಕೊತೀನಿ. ಸೆಲೆಕ್ಟ್ ಮಾಡಿಕೊಂಡು 25 ಫ್ರೇಮ್ಸ್ದಿದ್ದು. ಈಗ ಏನು ಮಾಡ್ಕೊತೀನಿ, ಬಿಟ್ ರೇಟ್ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೇಕು, ಮಾಡ್ಕೊತೀನಿ, ಓಕೆ ಕೊಡ್ತೀನಿ. ಈಗ ನಾನಿದು ಫೈಲ್ ನೇಮನ್ನು ಹಾಕ್ಕೊಳ್ಬೇಕು. ನಾನು 4K edited ಅಂತ ಫೈಲ್ ನೇಮ್ ಕೊಟ್ಟೆ, ಓಕೆ ಕೊಡ್ತೀನಿ, ಎಸ್ ಕೊಡ್ತೀನಿ. ನನ್ನ ಒಂದು ಪ್ರಾಜೆಕ್ಟ್ 4Kಯಲ್ಲಿ ಎಡಿಟ್ ಮಾಡಿಕೊಂಡು 4Kಯಲ್ಲಿ ಎಕ್ಸ್ಪೋರ್ಟ್ ಮಾಡ್ಕೊತೀನಿ. ಈ ರೀತಿ ನಿಮ್ಮದು ಯಾವುದೇ ಒಂದು ಕ್ಲಿಪ್ಸು, ಅದು ಯಾವುದೇ ಒಂದು ಕ್ಯಾಮ್ರಾದಲ್ಲಿ ತೆಗೆದಿರಲಿ, ಯಾವುದೇ ಒಂದು ಡ್ರೋನ್ ಕ್ಲಿಪ್ಸ್ ಆಗಿರಲಿ, ಬೇರೆ ಬೇರೆ ಫಾರ್ಮ್ಯಾಟಲ್ಲಿರಲಿ, ಪ್ರತಿಯೊಂದನ್ನು ಜಸ್ಟ್ ನೀವು 4K ಕ್ಲಿಪ್ಸ್ನ ನೀವು ಹಿಂಗೆ ಹಾಕ್ಕೊಂತೀರಿ, ಆ 4Kಯಲ್ಲಿ ಎಡಿಟಿಂಗನ್ನು ಮಾಡಿಕೊಂಡು 4Kಯಲ್ಲಿ ಎಕ್ಸ್ಪೋರ್ಟ್ ಕೂಡ ಕೊಟ್ಕೊಳ್ಬೋದು.